ಹೆಸರು?
ಶಂಕರಣ್ಣ.
ಏನು ಸರ್ ಸಮಸ್ಯೆ?
ಏನಿಲ್ಲ ರೀ, ಅಸ್ತವ್ಯಸ್ತ ಆಗಿಬಿಡೋದು. ರೋಡು ಕಿತ್ತಿ ಒಂದು ತಿಂಗಳಾಯ್ತು. ಮಳೆ ಬಂದದ ಬೇಡ ಅಂತ ಆಗಲೇ ಹೇಳಿವಿ. ಆದ್ರೂ ಅವ್ರು ಕಿವಿ ಹಾಕ್ಲಾರ್ದ ತಮ್ಮ ತಗದ ತಾವು ಮಾಡಕತ್ತಾರ. ಆದ್ರೂ ರೈತರು ಮತ್ತೆ ಕೇಳೋರು ಯಾರು? ಅದಕ್ಕಾಗಿ ನಾವು ಈ ತೆಗೆದ ಮಾಡಕತ್ತೀವಿ. ಯಾರಿಗೆ ಹೇಳಿದ್ರೂ ಕೇಳ ಗಮನಕ್ಕೆ ಹಾಕಿಕೊಳ್ರು.
ಸರ್, ಮತ್ತೆ ಯಾರು ಸರ್ ಇದಕ್ಕೆಲ್ಲ ಕಾರಣ?
AW engineer.
ಯಾರು ಮಾಡಕತ್ತಾರೆ ಸರ್ ಇದೆಲ್ಲ ವರ್ಕ್?
ಅವರೇ ಮಾಡಕತ್ತಾರೆ.
ಅವರೇ ಮಾಡಕತ್ತಾರೆ.
ನಾವು ಅದಕ್ಕೆ ಇದು ಅಡ್ಡ ಅಂತ ಹಾಕಕತ್ತೀವಿ, ಕೈಕಾಲು ಮುರ್ಕಕತ್ತಾರ ಕೆಲವು ಕೆಲವು. ಇವತ್ತು ಮುಂಜಾನೆ ಬಿದ್ದು ಎರಡು ಸೈಕಲ್ ಮುರಿದು ಬಿದ್ದಾವ.
ಹಿಂಗಾದ್ರೆ ಹೆಂಗೆ ಸರ್ ಮತ್ತೆ?
ಮುಂದೆ ಹೆಂಗಾರೆ ನೀವು ಪರಿಹಾರ ಮಾಡಕ್ ಕೊಡ್ಬೇಕಂತೇಳಿ ನಾವು ತಮಗೆ ವಿನಂತಿ ಮಾಡ್ತೀವಿ.
ದಾರಿ ಒಂದು ಏನೋ ಹೋಗ್ಬಿಟ್ರಿ ಒಟ್ಟ. ಇಲ್ಲಿಗ ನಿನ್ನೆ ಒಂದು ಹುಡುಗ ಬಿದ್ದಾನ, ಇವತ್ತು ಒಂದು ಹುಡುಗ ಬಿದ್ದಾನ. ಕೈ ಮುರಿದದ, ಒಂದು ಕಾಲು ಮುರಿದ. ಇನ್ನು ಏನು ಉಳ್ದಲ್ಲ. ಇದು ಒಟ್ಟ ಎಷ್ಟು ದಿನ ಆಯ್ತು, ಒಟ್ಟ ಮಾಡವಲ್ರಿ. ಇದು ಫ್ಯಾಷನ್ ಮಾಡೋ ಅಂತ ಕೆಲಸ ಈಗ ಬರೀ ಮಳೆಗಾಲ ಮಾಡಕತ್ತಾರೆ. ಏನೋ ನಾವು ನೀವೇ ಮಾಡಿಕೊಡ್ಬೇಕು ನೋಡ್ರಿ.
ರಾಮಣ್ಣ ಅಂತೇಳಿ. ಇದು ಬಲ್ಟಿಗೆ ಹೋಗೋ ದಾರಿದು, ಹೊಲ ಮನೆಗೆ ಹೋಗೋ ಮೇನ್ ರಸ್ತೆ ಇದು. ಆಮೇಲೆ ಇಲ್ಲಿ ಗಾಡಿ ಹೋಗಲ್ವು, ಏನು ಹೋಗಲ್ವು. ಇದು ಒಂದು ಸಾರ್ವಜನಿಕರಿಗೆ ಯಾರಿಗೆ ಹೋಗಕ್ಕಿಲ್ದಂಗೆ ತೊಂದರೆ ಆಗಿಬಿಟ್ಟದ. ಹಳ್ಳ ಸಮಿತಿಗೆ ಜಾಸ್ತಿ ಹೋಗಕ್ಕಿಲ್ದಂಗೆ ಆಗ್ಯದ. ಎರಡು ವಾಲ್ ಮಾಡ್ಯಾರ ಅಷ್ಟೇ, ಇನ್ನು ಎರಡು ವಾಲ್ ಮಾಡ್ಬೇಕು. ಇದು ಇಲ್ಲಿಗೆ ತೆಗೆದ ಮಸ್ಟ್ನ ಮಾಡಿದ್ರೆ ಚಾಲು ಆಗಲಿ, ಇಲ್ಲಪ್ಪ ಅಂದ್ರೆ ಇದು ಇಲ್ಲಿಗೆ ಬಂದಾಗ್ಬೋದು.